ಸರ್
ನಮಸ್ತೆ.
ಸರ್ ನಾಲ್ಕನೇ ತಾರೀಕು ಆ, ಪ್ರತಿಭಟನೆ ನಡೀತಾ ಇದೆ ಅಂತ ಕೇಳ್ಪಟ್ಟೆ. ಏನು ವಿಚಾರ ಸರ್?
ಬಾಂಗ್ಲಾದೇಶದಲ್ಲಿ ಏನು ಹಿಂದೂಗಳ ಮೇಲೆ ಹಲ್ಲೆ ಆಗ್ತಿದೆ, ಅದನ್ನು ಖಂಡಿಸ್ಕೊಂಡು ನಾವು ನಾಲ್ಕನೇ ತಾರೀಕು ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಬೃಹತ್ ಹಿಂದೂಗಳ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಅಲ್ಲಿಯ ಬಾಂಗ್ಲಾದಲ್ಲಿ ಅನ್ಯ ಮತೀಯರು, ಅನ್ಯ ಧರ್ಮದವ್ರು ಹೇಳ್ತಾ ಇದ್ದಾರೆ, ಹಿಂದೂಗಳನ್ನ ಹುಡುಕೊಂಡು ಹೊಡಿತೀವಿ ಅಂತ ಹೇಳ್ತಾ ಇದ್ದಾರೆ. ಅದರ ವಿರುದ್ಧ ನಾವೊಂದು ಧ್ವನಿ ಎತ್ತಬೇಕಾಗಿದೆ. ಇದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಚಾರ ಆಗಿರೋ ಕಾರಣಕ್ಕೆ ಒಂದು ದೊಡ್ಡ ರೀತಿಯ ಜನಜಾಗೃತಿಯನ್ನು ಮೂಡಿಸ್ಕೊಂಡು ಬಾಂಗ್ಲಾದ ಹಿಂದೂಗಳ ಜೊತೆ ನಾವಿದ್ದೀವಿ ಅನ್ನುವಂಥ ಏನೋ ಒಂದು ಒತ್ತಾಯ ಮತ್ತು ಹಕ್ಕೊತ್ತಾಯವನ್ನು ಮಾಡೋದಕ್ಕೋಸ್ಕರ ನಾಲ್ಕನೇ ತಾರೀಕು ಮೈಸೂರಿನಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡೋರಿದ್ದೀವಿ.
ಸರ್, ಅದರಲ್ಲಿ ಬಿ ಜೆ ಪಿ ಜವಾಬ್ದಾರಿ ಏನು ಸರ್?
ಎಲ್ಲ ಹಿಂದೂಗಳು, ನಾವು ಹೇಳ್ತಿರೋದು ಈ ಭಾರತದ ನೆಲದಲ್ಲಿ ಇರುವಂಥವ್ರು, ವಾಸ ಮಾಡ್ತಿರೋರು ಎಲ್ಲರೂ ಹಿಂದೂಗಳೇ ನಮ್ಮ ದೃಷ್ಟಿಯಲ್ಲಿ. ಆ ರೀತಿಯಲ್ಲಿ ಯಾರು ಇಲ್ಲಿಯ ನೆಲದಲ್ಲಿ ವಾಸ ಮಾಡ್ತಿದ್ದೀರಿ, ಇಲ್ಲಿ ಆಹಾರವನ್ನು ತಗೋತಾ ಇದ್ದೀರಿ, ಇಲ್ಲಿ ನೀರನ್ನು ಕುಡಿತಾ ಇದ್ದೀರಿ, ನೀವೆಲ್ಲರೂ ಹಿಂದೂಗಳೇ. ಬೇರೆ ಧರ್ಮ ಇರ್ಬೋದು, ಆದರೆ ಬನ್ನಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಂತ ಇದ್ದೀವಿ. ಆಗ ಭಾರತೀಯ ಜನತಾ ಪಾರ್ಟಿ ನಮ್ಮೆಲ್ಲ ಬೂತಿನ ಕಾರ್ಯಕರ್ತರನ್ನು, ಜನಗಳನ್ನು ಹೊರಡಿಸ್ಕೊಂಡು ಬರುವಂಥ ಕರೆಯನ್ನು ಕೊಟ್ಟು ಒಂದು ದೊಡ್ಡ ಸಂಖ್ಯೆಯಲ್ಲಿ, ಸುಮಾರು ಎಂಟತ್ತು ಸಾವಿರ ಸಂಖ್ಯೆಯಲ್ಲಿ ಹಿಂದೂಗಳನ್ನು ಸೇರಿಸುವಂಥ ಕಾರ್ಯಕ್ರಮ ನಾಳಿದ್ದು ನಡೆಯುತ್ತೆ.
Okay, thank you sir, thank you.
Thank you.